ಜೀವನ ಸಂಗಾತಿ ಅಧ್ಯಾಯ 24. ಮಾರನೇ ದಿನ ಆರುಷಿ ತನ್ನ ಕೆಲಸದಲ್ಲಿ ಮುಳುಗಿದ್ಲು. ಅಲೋಕ್ನ ಶೆಡ್ಯೂಲ್ಗಳನ್ನೆಲ್ಲ ನೋಡಿ ಬಂದ ಮೇಲ್ಗಳಿಗೆ ಉತ್ತರವನ್ನು ಟೈಪ್ ಮಾಡ್ತಾಯಿದ್ಲು. ಎಕ್ಸ್ಕ್ಯೂಸ್ ಮಿ ಮ್ಯಾಮ್ ಅಂತ ಡೋರ್ ನಾಕ್ ಮಾಡಿದ ಶಬ್ದಕ್ಕೆ ಎಸ್ ಅಂತ ಹೇಳಿದ್ಲು ಆರುಷಿ. ಡೋರ್ ಓಪನ್ ಮಾಡಿದವಳು ಆರುಷಿಯನ್ನು ನೋಡಿ ಹಾಗೆ ಗರಹ ಬಡಿದವಳಂತೆ ನಿಂತಳು. ನಂತರ ತನಗೆ ತಾನೇ ಸಾವರಿಸ್ಕೊಂಡು ಆ ವ್ಯಕ್ತಿ, ಅರೆ ಆಶಿ ಅಕ್ಕ, ನೀನಿಲ್ಲಿ ಅಂತ ಆಶ್ಚರ್ಯಪಟ್ಟವಳ ಹಾಗೆ ಕೇಳಿದ್ಲು ಅನನ್ಯ. ನಿಜವಾಗಿಯೂ ಅವಳಿಗೆ ಶಾಕ್ ಆಗಿತ್ತು. ಆರುಷಿ ಇಂತಹ ದೊಡ್ಡ ಕಂಪನಿಯಲ್ಲಿ, ಅದರಲ್ಲೂ ಬಾಸ್ಗೆ PA ಆಗಿದ್ದಾಳೆ ಅಂದರೆ ಅದನ್ನು ಅರಗಿಸಿಕೊಳ್ಳೋಕೆ ಅನನ್ಯಾಳಿಂದ ಸಾಧ್ಯ ಆಗಲಿಲ್ಲ. ಅರೆ ಇದೇನಿದು, ಯಾವಾಗಲೂ ಸಿಡಿಮಿಡಿ ಅಂತ ನನ್ನ ಹತ್ರ ರೇಗಾಡ್ತಾ ಇದ್ದೋಳು ಇಂದು ಆಶಿಯಕ್ಕ ಅಂತ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡ ಆರುಷಿಗೂ ಸಹಜವಾಗಿ ಅನನ್ಯಾಳ ನಡೆಯ ಬಗ್ಗೆ ಆಶ್ಚರ್ಯ ಆಯಿತು. ಆದರೂ ಇದು ಆಫೀಸ್ ಸಮಯ ಅಂತ ಅರಿತವಳು ಬಾನು ಅಂತ ಕ್ಯಾಬಿನ್ ಒಳಗಡೆ ಕರೆದು ಕೇಳಿದ್ಲು. ಅಕ್ಕ, ನೀನೇನಕ್ಕ ಇಲ್ಲಿ? ಮತ್ತು ಅಮ್ಮ ನೋಡಿದ್ರೆ ನೀನು ಯಾವುದೋ ಹುಡುಗನ ಜೊತೆ ಮದುವೆ ಆಗಿದೆಯಾ, ಮನೆ ಬಿಟ್ಟು ಓಡ್ ಹೋಗಿದೀಯಾ ಅಂತ ಹೇಳಿದ್ಲು ಕೇಳಿದ್ಲು ಅನನ್ಯ. ಇಲ್ಲಮ್ಮಾನು, ನನ್ನನ್ನು ಚಿಕ್ಕಮ್ಮ ಮನೆಯಿಂದ ಹೊರಗಡೆ ಹಾಕಿದ್ರು ಅಂತ ನೋವಲ್ಲೇ ಹೇಳಿದ್ಲು. ಓಹ್, ಹಾಗಾದರೆ ನನಗೆ ಈ PA ಕೆಲಸ ಖಾಯಂ ಅಂತ ಮನಸ್ಸಲ್ಲೇ ಮಂಡಿಗೆ ತಿಂತಾ ಇದ್ಲು ಅನನ್ಯ. ಅಕ್ಕ, ಮತ್ತೆ ನೀನು ಹೇಗೆ ಇಲ್ಲಿ ಅಂತ ಕೇಳಿದ್ಲು ಅನನ್ಯ. ನಾನು ಆ ಮನೆ ಬಿಟ್ಟು ಬಂದಾಗ ಎಲ್ಲಿಗೆ ಹೋಗಬೇಕು ಅಂತ ದಾರಿ ತಿಳಿದೇ ಇದ್ದಾಗ ನನ್ನ ಸ್ನೇಹಿತೆ ನನಗೆ ಇಲ್ಲಿ ಕೆಲಸಕ್ಕೆ ಇರೋದಾಗಿ ಹೇಳಿದ್ಲು. ಬಂದು ಇಂಟರ್ವ್ಯೂ ಅಟೆಂಡ್ ಮಾಡಿದೆ, ಹಾಗೆ PA ಪೋಸ್ಟಿಗೆ ಸೆಲೆಕ್ಟ್ ಕೂಡ ಆದೆ ಅಂತ ಹೇಳಿದ್ಲು ಆರುಷಿ. ಕೆಲಸ ಮಾಡ್ತಾ ಇದ್ದ ಕೂತಿದ್ದ ವಿಭಾಳ ಎದುರಿಗೆ ವಿಕ್ರಮ್ ಒಂದು ಫೈಲನ್ನು ಹಿಡಿದು ತಂದ. ಫೈಲ್ ಕೇವಲ ನೆಪ ಮಾತ್ರಕ್ಕೆ ಆಗಿತ್ತು. ನಿಜವಾದ ಕಾರಣ ವಿಭಾಳನ್ನು ನೋಡಿ ಅವಳನ್ನು ಮಾತಾಡಿಸೋದಾಗಿತ್ತು. ವಿಕ್ರಮ್ನನ್ನು ಕಂಡಿದ್ದೇ ಎದ್ದು ನಿಂತ್ಲು. ಹೇಳಿ ಸರ್ ಅಂತ ಕೇಳಿದ್ಲು. ಅದು ಅಂತ ತಡವರಿಸ್ದೋನು ದೀರ್ಘ ಉಸಿರನ್ನು ತಗೊಂಡ. ವಿಭಾ, ನಾನು ನಿಮ್ಮ ಹತ್ರ ಮಾತಾಡಬೇಕಿತ್ತು. ಇವತ್ತು ಆಫೀಸ್ ಮುಗಿದ ನಂತರ ಆಫೀಸಿನ ಹೊರಗಡೆ ನಿಮ್ಮನ್ನು ನಾನೇ ಪಿಕ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿ ನಿಲ್ಲದೆ ನಡೆದ. ಆದರೆ ವಿಭಾಳ ಯೋಚನೆ ಬೇರೆ ಕಡೆ ಸಾಗಿತು. ನಿನ್ನೆ ನಾನು ಅವರನ್ನು ತಪ್ಕೊಂಡು ಕೂತಿದ್ದಕ್ಕೇನಾದರೂ ಬೈತಾರಾ? ಬೈದರೆ ನಾನು ವಾಪಸ್ ಬೈತೀನಿ ಅಷ್ಟೆ. ಸುಳ್ಳು ಹೇಳಿ ಯಾಕೆ ನನ್ನನ್ನು ಕರ್ಕೊಂಡು ಹೋಗಿದ್ದು ಅಂತ ತನ್ನಷ್ಟಕ್ಕೆ ತಾನೇ ಸಮಾಧಾನ ಮಾಡಿಕೊಂಡು ಕೆಲಸವನ್ನು ಮುಂದುವರ್ಸಿದ್ಲು. ಅಕ್ಕ ಅಂತ ಮತ್ತಿನ್ನೇನೋ ಮಾತನ್ನು ಮುಂದುವರಿಸೋ ಅಷ್ಟರಲ್ಲಿ ಆರುಷಿ, ಅನು, ಇದು ಆಫೀಸ್ ಟೈಮ್, ನಾವು ಪರ್ಸ್ನಲ್ ಯೂಸ್ ಮಾಡಬಾರ್ದು ಅಲ್ವಾ? ಈಗ ಬಂದ ವಿಷಯ ಏನು ಅಂತ ಹೇಳು ಅಂತ ಕೇಳಿದ್ಲು ಆರುಷಿ. ಉರಿದು ಹೋದ್ಲು ಅನನ್ಯ, ಆದರೆ ತೋರಿಸ್ಕೊಳ್ಳಿಲ್ಲ. ಅಕ್ಕ, ಇದಕ್ಕೆ ಸರ್ ಸೈನ್ ಆಗಬೇಕಿತ್ತು, ನೀನೇ ಹಾಕಿಸ್ಕೊಡ್ತೀಯಾ ಅಥವಾ ನಾನೇ ಹೋಗ್ಲಾ ಅಂತ ಕೇಳಿದ್ಲು.
ಬೇಡಾನು, ಫೈಲನ್ನು ಇಲ್ಲಿ ಇಟ್ಟು ಹೋಗು, ನಾನು ಅದನ್ನು ಕರೆಕ್ಷನ್ ಮಾಡಿ ಸರಿ ಇದೆಯಾ ಅಂತ ನೋಡಿದ ನಂತರ ಸೈನ್ ಹಾಕಿಸಿ ಕೊಡ್ತೀನಿ ಅಂತ ಹೇಳಿದ್ಲು. ಮೆರಿಯೇ ಮೆರಿ, ಎಷ್ಟು ಮೆರಿಬೇಕೋ ಮೆರಿ, ಆದರೆ ನೀನು ಈಗ ಕೂತಿರೋ ಜಾಗದಲ್ಲಿ ಕೆಲವೇ ದಿನಗಳಲ್ಲಿ ನಾನು ಕೂರಲಿಲ್ಲ ಅಂದರೆ ನನ್ನ ಹೆಸರು ಅನನ್ಯ ಶ್ರೀವತ್ಸನೇ ಅಲ್ಲ ಅಂತ ಮನಸ್ಸಲ್ಲೇ ಉರಿದು ಹೇಳ್ಕೊಂಡ್ಳು. ಆದರೆ ಮುಖದಲ್ಲಿ ನಗುಮುಖವಾಡ ಹೊತ್ತು ಫೈಲನ್ನು ಅಲ್ಲೇ ಇಟ್ಟು ಹೋದ್ಲು. ಅವಳು ಹೋದ ನಂತರ ಅವಳು ಹೋದ ದಿಕ್ಕನ್ನೇ ನೋಡ್ತಾ ಇದ್ದ ಆರುಷಿ, ಅಲ್ಲ, ನನ್ನ ನೆರಳನ್ನು ಕೂಡ ದ್ವೇಷ ಮಾಡ್ತಾ ಇದ್ದೋಳು ಇವತ್ತು ನನ್ನನ್ನು ಇಲ್ಲಿ ನೋಡಿ ಹೀಗೆ ಮಾತಾಡ್ತಾ ಇದ್ದಾಳಲ್ಲ, ಯಾವುದಕ್ಕೂ ನಾನು ಮಾತ್ರ ನನ್ನ ಹುಷಾರಲ್ಲಿ ಇರಬೇಕು ಅಂತ ಅಂದ್ಕೊಂಡು ವಾಚನ್ನು ಒಮ್ಮೆ ನೋಡಿಕೊಂಡ್ಳು. ಅಲೋಕ್ ಸರ್ ಬರೋ ಸಮಯ ಅಂತ ಅಂದ್ಕೊಂಡು ಕಾಫಿ ರೆಡಿ ಮಾಡೋಕ್ಕೆ ಹೋದ್ಲು. ದೇವ್ರೇ, ನಾನು ವಿಭಾಳಿಗೆ ಸಿಗುವಂತ ಹೇಳಿದೆ, ಆದರೆ ಮಾತಾಡೋಕೆ ಯಾಕೋ ಧೈರ್ಯನೇ ಸಾಕಾಗ್ತಾ ಇಲ್ವಲ್ಲ, ಏನು ಮಾಡಲಿ, ಇಲ್ಲಾಂದರೆ ಸುಮ್ಮನೆ ಅಂತ ಹೇಳೋದಾ ಅಂತ ಮನಸ್ಸಲ್ಲೇ ಮಾತಾಡ್ಕೋತಾ ಇದ್ದ ವಿಕ್ರಮ್. ಆದರೆ ಇವತ್ತು ವಿಭಾಳ ಹತ್ರ ಮಾತಾಡಲೇಬೇಕು ಅಂತ ಮನಸ್ಸಲ್ಲಿ ದೃಢ ನಿರ್ಧಾರ ಕೂಡ ಮಾಡಿದ್ದ ವಿಕ್ರಮ್. ಕಾಫಿಯನ್ನು ರೆಡಿ ಮಾಡಿ ಅಲೋಕ್ ಕ್ಯಾಬಿನ್ಗೆ ಬಂದ್ಲು ಆರುಷಿ. ಸರ್ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಿದ್ಲು. ಅವಳನ್ನೇ ನೋಡ್ತಾ ಇದ್ದ ಅಲೋಕ್ಗೆ ನಿಜಕ್ಕೂ ಮನಸ್ಸಿಗೆ ಖುಷಿಯಾಗಿತ್ತು. ಯಾಕಂದರೆ ಅವಳ ಮುಖದಲ್ಲಿ ಎಂದೂ ಮಾಸದ ನಗುವಿರ್ತಾ ಇತ್ತು. ವೆರಿ ಗುಡ್ ಮಾರ್ನಿಂಗ್ ಆರುಷಿ ಅಂತ ಮರು ವಿಶ್ ಮಾಡ್ದ ಅಲೋಕ್. ಸರ್, ಇದು ಇವತ್ತಿನ ಫೈಲ್ಸ್ ಸೈನ್ ಮಾಡೋದು ಅಂತ ಕೆಲವು ಫೈಲ್ಸ್ಗಳನ್ನು ಇಟ್ಲು. ಅದಕ್ಕೂ ಮೊದಲು ಕಾಫಿ ಕುಡಿದ್ಬಿಡಿ, ತಣ್ಣಗಾಗತ್ತೆ ಅಂತ ಕೊಟ್ಲು. ಅಲೋಕ್ ಕೂಡ ಕಾಫಿ ಕುಡಿತಾ, ಆರುಷಿ ಅಲ್ಲಿ RK company file ಇದೆ ಕೊಡು ಅಂತ ಅಂದ. ಸರಿ ಸರ್ ಅಂತ ಅಲ್ಲೇ ಇದ್ದ ರ್ಯಾಕ್ ಮೇಲೆ ಕೈ ಆಡಿಸ್ತಾ ಇದ್ಲು. ಅಲ್ಲಿ ಎಲ್ಲಿಯೂ ಸಿಗದೆ ಮತ್ತೆ ಒಂದು ಸ್ಟೆಪ್ ಮೇಲೆ ಹತ್ತಿ ಹುಡುಕ್ತಾ ಇದ್ಲು. ಕಾಫಿ ಕುಡಿದು ಮುಗಿಸಿದ್ದ ಅಲೋಕ್ ಆರುಷಿಯನ್ನೇ ನೋಡ್ತಾ ಇದ್ದ. ಫೈಲ್ ಹುಡುಕ್ತಾ ಆಯ ತಪ್ಪಿ ಬಿದ್ದುಬಿಟ್ಲು. ಅಯ್ಯೋ ದೇವ್ರೆ, ನನ್ನ ಸೊಂಟ ಅಂತ ಕಣ್ಣು ಮುಚ್ಚಿದ್ಲು ಅಷ್ಟೆ. ಅಬ್ಬಾ ಸದ್ಯ ನಾನು ಬಿದ್ದಿಲ್ವಾ ಅಂತ ಕಣ್ಣನ್ನು ನಿಧಾನವಾಗಿ ಬಿಟ್ಲು. ಆದರೆ ಬೀಳ್ತಾ ಇದ್ದವಳನ್ನು ತನ್ನ ಬಾಲಿಷ್ಠ ಬಾಹುಗಳಲ್ಲಿ ಬಂಧಿಸಿದ ಅಲೋಕ್. ಅವಳ ಮೈಯಿಂದ ಬರ್ತಾ ಇದ್ದ ರಕ್ತಚಂದನದ ಘಮಲು ಅವನನ್ನು ಮತ್ತಷ್ಟು ಸೆಳೀತಾ ಇತ್ತು. ವಾಸ್ತವಕ್ಕೆ ಬಂದ ಆರುಷಿ ಸರ್ ಅಂತ ತೊದಲ್ತಾ ಇದ್ಲು. ಆದರೆ ಧ್ವನಿ ಮಾತ್ರ ಅವನವರೆಗೂ ತಲುಪಲೇ ಇಲ್ಲ. ಅವನ ಕೈ ಅವಳ ತೆಳುವಾದ ಆಕಾರ ಪಡೆದುಕೊಂಡ ಬಳ್ಳಿಯಂಥ ಸೊಂಟದಲ್ಲಿ ಭದ್ರವಾಗಿ ಕುಳಿತಿತ್ತು. ಇಬ್ಬರ ಕಣ್ಣುಗಳು ಬೆರೆತಿತ್ತು. ಕಡುಗಪ್ಪು ಕಣ್ಣುಗಳು ಹೊಳಿತಾ ಇತ್ತು. ಅವಳನ್ನು ನೋಡ್ತಾ ಇಹವನ್ನೇ ಮರ್ತಿದ್ದ ಅಲೋಕ್. ಸ್ವಲ್ಪ ಧೈರ್ಯ ತಂದ್ಕೊಂಡ ಆರುಷಿ ಸರ್ ಅಂತಂದ್ಲು. ವಾಸ್ತವಕ್ಕೆ ಬಂದ ಅಲೋಕ್, ಹಾಂ ಅದು ನೀವು ಬೀಳ್ತಾ ಇದ್ರಲ್ಲ ಅಂತ ಹೇಳಿ ನಿಧಾನವಾಗಿ ಮನಸ್ಸಿಲ್ಲದ ಮನಸ್ಸಲ್ಲಿ ಅವಳನ್ನು ತನ್ನಿಂದ ದೂರ ಸರಿಸಿ ಸರಿಯಾಗಿ ನಿಲ್ಲಿಸ್ದ.
ಸರ್ ಫೈಲ್ ಅಂತ ಅವನ ಮುಂದೆ ಹಿಡಿದ್ಲು. ಹಾಂ, ಅದರಲ್ಲಿ ಮಿಸ್ಟೇಕ್ಸ್ ಇದ್ದರೆ ಕರೆಕ್ಷನ್ ಮಾಡಿ ತಂದ್ಕೊಡಿ, ಅಗ್ರಿಮೆಂಟ್ ರೆಡಿ ಮಾಡಿ ಪ್ರಾಜೆಕ್ಟ್ ಓಕೆ ಮಾಡಬೇಕು ಅಂತ ಅಂದ. ಸರಿ ಸರ್ ಅಂತ ಅಂದೋಳು ಫೈಲ್ ತಗೊಂಡು ಅಲ್ಲಿಂದ ಸರಿದ್ಲು. ಅವಳ ಕ್ಯಾಬಿನ್ಗೆ ಬಂದು ಕೂತವಳ ಎದೆ ಬಡಿತ ಅವಳಿಗೇ ಕೇಳಿಸೋಷ್ಟು ಜೋರಾಗಿ ಹೊಡ್ಕೋತಾ ಇತ್ತು. ಮೈಯೆಲ್ಲ ಕರೆಂಟ್ ಪಾಸಾದ ಅನುಭವ ಅವಳಿಗೆ. ಛೇ, ನಾನ್ಯಾಕೆ ಅವರ ಹಿಡಿತದಲ್ಲಿ ಕಳೆದು ಹೋದೆ? ಅವರ ಬಾಹುಗಳಲ್ಲಿ ಏನೋ ಒಂದು ರೀತಿ ಸುರಕ್ಷತಾ ಭಾವ ಇತ್ತು ಅಂತ ಯೋಚಿಸ್ತಾ ಇದ್ಲು ಆರುಷಿ. ಸ್ವಲ್ಪ ಸಮಯದ ನಂತರ ಅವಳ ಕ್ಯಾಬಿನ್ ಡೋರ್ ನಾಕಾದಾಗ ವಾಸ್ತವಕ್ಕೆ ಬಂದವಳು ಎದುರಿದ್ದವಳನ್ನ ನೋಡಿ ಕೆಲಸದ ಕಡೆ ಗಮನ ಕೊಟ್ಲು. ಆಶಿ ಅಕ್ಕ, ನಾನೇನೋ ಕೇಳ್ತೀನಿ, ಇಲ್ಲ ಅನ್ಬಾರ್ದು ಅಂತ ಪೀಠಿಕೆ ಹಾಕಿದ್ಲು. ಹೇಳು ಅನ್ನುವುದು ಏನಂತ ಕೇಳ್ತೀನಿ ಹೇಳಿದ್ಲು ಆರುಷಿ. ಅದು ಅದು ಇವತ್ತು ಮನೆಗೆ ಬಾರಕ್ಕ ಅಂತ ಮುದ್ದು ಮುದ್ದಾಗಿ ಕರೆದ್ಲು. ಆದರೆ ಅದರ ಹಿಂದೆ ಇರೋ ಕ್ರೌರ್ಯ ಮಾತ್ರ ಅವಳಿಗಷ್ಟೇ ಗೊತ್ತು. ಹಾಗಂತ ಕರೆದ ತಕ್ಷಣ ಹೋಗೋಳು ಅಲ್ಲ ಆರುಷಿ. ವಿಷಾದದ ನಗೆ ನಕ್ಕ ಆರುಷಿ, ಸಾರಿ ಅನು, ನಾನು ಆ ಮನೆಗೆ ಬರೋಕ್ಕಾಗೋದಿಲ್ಲ, ಯಾಕಂದರೆ ಆ ಮನೆಯಲ್ಲಿ ನನಗೆ ಸಿಹಿಗಿಂತ ಕಹಿಯ ನೆನಪುಗಳೇ ಹೆಚ್ಚಾಗಿರೋದು ಅಂತ ಅಂದ್ಲು. ಅಕ್ಕ, ಅದು ನಿಂಗೆ ಹೇಗೆ ಹೇಳಬೇಕು ಅಂತ ತಿಳಿತಾ ಇಲ್ಲ, ಆದರೂ ಹೇಳೋದು ನನ್ನ ಕರ್ತವ್ಯ ಅಕ್ಕ. ಅಪ್ಪಗೆ ಹುಷಾರಿಲ್ಲ, ನಿನ್ನನ್ನು ನೋಡಬೇಕು ಅಂತ ಕಣ್ವರಿಸ್ತಾ ಇದ್ದಾರೆ. ನೀನು ಅಲ್ಲೇ ಇರು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅಪ್ಪನಿಗೋಸ್ಕರ ಒಂದೇ ಒಂದು ಸರ್ತಿ ಮನೆಗೆ ಬಂದು ಮಾತಾಡಿಸಿ ಹೋಗು ಅಂತ ಹೇಳಿದ್ಲು. ಅಪ್ಪ ಅನ್ನೋ ಪದಕ್ಕೆ ಆರುಷಿಯ ಮನಸ್ಸು ಕರಗ್ತು. ಏನು, ಅಪ್ಪ ಹುಷಾರಿಲ್ವಾ? ಯಾವಾಗಿಂದ? ಏನಾಗಿದೆ ಅಂತ ಒಂದೇ ಸಮ ಕೇಳಿದ್ಲು. ಮನಸ್ಸಲ್ಲೇ ಅಬ್ಬಾ, ಇವತ್ತು ಈ ಕುರಿ ಹಳ್ಳಕ್ಕೆ ಬಿತ್ತು ಅಂತ ಅಂದ್ಕೊಂಡ ಅನನ್ಯ, ನೀನಿವತ್ತು ಸಂಜೆನೇ ನನ್ನ ಜೊತೆ ಬಾ ಅಕ್ಕ, ಅಪ್ಪನ್ನ ಮಾತಾಡಿಸಿ ಆಮೇಲೆ ನಾನೇ ನಿನ್ನನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ಲು. ಸರಿಯನು, ನಾನು ಬರ್ತೀನಿ ಅಂತ ಒಪ್ಪಿದ್ಲು ಆರುಷಿ. ಹಾಗಾದರೆ ಅನನ್ಯ ಮಾಡಿರೋ ಪ್ಲ್ಯಾನ್ ಆದರೂ ಏನು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.